ಎಲ್ಲಾ ಕಡೆ ನಡೆದು ಕೈಕಾಲು ನೋವು ಶುರು ಆಗಿದೆ, ಹಾಗಾಗಿ ದೂರ ಲಾಂಗ್ ನಿಲ್ಸಂಗಿಲ್ಲ ಅವರಿಗೆ.
ಅಯ್ಯೋ, ಎಷ್ಟು ಚೆನ್ನಾಗಿದೆ.
ಏನಿದೆ ಶಿವಲಿಂಗ ನೀರೊಳಗೆ.
ನನ್ನದೊಂದು ಮಳೆಗಾಲದಲ್ಲಿ ಮೇಲಿಂದ ನೀರು ಬೀಳ್ತದಲ್ಲ, ಅದೇ ಸ್ಟೋರೇಜ್ ಆಗಲ್ಲ ಅಂತ ಅಡಿಗಡೆ ಹೇಗೂ ಹಿಂಗ್ಲಿಕ್ಕೆ ಜಾಗ ಇಲ್ಲ.
ಆಕ್ಚುಲಿ ನಿಮ್ಮ ಎದುರುಗಡೆ ಕಾಣೋದು ಇಲ್ಲೊಂದು ಶಿವಲಿಂಗ ಇದೆ. ಐದು ನೂರು ವರ್ಷಗಳ ಹಿಂದೆ ಮಾಡಿದಂತ ಶಿವಲಿಂಗ ಇದು.
ಪವರ್ ಚೂರು
ಇದು ಯಾವುದೇ ತರದ ಸ್ವಯಂಭೂ ಅಲ್ಲ. ಅಂದ್ರೆ ಅಲ್ಲೊಂದು ದೊಡ್ಡ ಕಲ್ಬಂಡೆಯಲ್ಲಿ ವಿಗ್ರಹ ಕೆತ್ತನೆ ಮಾಡಿ ಇದಕ್ಕೂ ಸಹ ಪಕ್ಕದಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ. ಬಟ್ ಆದ್ರೆ ಇವತ್ತು ಆ ಶಿವನಿಗೆ ಮೇಲೆ ಮೂರು ಕಣ್ಣುಗಳನ್ನ ಕೆತ್ತನೆ ಮಾಡಿರೋದ್ರಿಂದ ಆತನನ್ನ ಮುಕ್ಕಣ್ಣ ಅಂತ ಕರೀತಾರೆ. ಬಟ್ ಈಗ ಅದು ಶಿವಲಿಂಗ ನೀರಲ್ಲಿದೆ, ಜಲಕಂಠೇಶ್ವರ ಅಂದ್ರೆ ಅದು ತುಂಗಭದ್ರಾ ನದಿ ನೀರದು. ಈಗಲೂ ಕೂಡ ನೋಡಿ ಇಲ್ಲೊಂದು ಪಕ್ಕದಲ್ಲಿ ಕಾಲುವೆ ಇದೆ, ನೀರ್ ಹರಿತಾ ಇದೆ ಅದ್ರೊಳಗಡೆ. ಆ ನೀರ್ ಬಂದು ಇಲ್ಲಿ ಸೇರ್ಕೊಂಡಿರೋದು. ಬೆಳಗ್ಗೆ ಆರು ಗಂಟೆಗೆ ಒಬ್ಬ ಬ್ರಾಹ್ಮಣ ಆ ನೀರಲ್ಲಿ ಇಳಿದು, ನೀವೇನ್ ಹೇಳಿದ್ರಲ್ಲ ಈಗ ಅವರು ಕಾಸರೊಳ್ಳೆಯವರು ಅಂತಂತೇಳಿ, ಅವ್ರ ತಂದೆಯವರೇ ಇದನ್ನ ಪೂಜೆ ಮಾಡ್ತಾ ಇದ್ರು. ಈಗ ಟೂ ಇಯರ್ಸ್ ಇಂದ ಅವ್ರು ಎಕ್ಸ್ಪರ್ಟ್ ಆಗಿದ್ದಾರೆ. ಈಗ ಅವ್ರ ಮಗ ರಾಘವ್ ಅವರು ಇದನ್ನ ಪೂಜೆ ಮಾಡೋದು.
ತೀರ್ಥಹಳ್ಳಿಯ ಕಾಸರವಳ್ಳಿ.
ಬೆಳಗ್ಗೆ ಆರು ಗಂಟೆ ಸಮಯದಲ್ಲಿ ಪೂಜೆ ಮಾಡ್ತಾರೆ ಇದನ್ನ. ಒಂದು ದಿನಕ್ಕೆ ಒಂದ್ ಬಾರಿ ಪೂಜೆ ಇರುತ್ತೆ ಸರ್. ಸೊ ಅದರಲ್ಲಿ ನೀರಲ್ಲಿ ಇಳಿದು ಪೂಜೆ ಮಾಡ್ತಾರೆ. ಮೂರಡಿ ನೀರು. ಜಲಕಂಠೇಶ್ವರ ಕರ್ನಾಟಕದಲ್ಲಿ ಅತಿ ದೊಡ್ಡ ಶಿವಲಿಂಗ ಇದು. ಇಡೀ ಸೌತ್ ಇಂಡಿಯಾದಲ್ಲಿ ಹೇಳ್ಬೇಕಂದ್ರೆ ಎರಡನೇ ಪ್ಲೇಸ್ ನಲ್ಲಿ ಬರುತ್ತೆ ಇದು. ಸೆಕೆಂಡ್ ಪ್ಲೇಸ್ ಫಸ್ಟ್ ಬಂದ್ಬಿಟ್ಟು ತಮಿಳ್ನಾಡಿನಲ್ಲಿ ಒಂದಿದೆ, ತಂಜಾವೂರ್ನಲ್ಲಿ ಬೃಹತೇಶ್ವರ ಟೆಂಪಲ್ ಸೆಕೆಂಡ್ ಒನ್ ಅಂದ್ರೆ ಇದೆ. ನೀವು ಕನ್ನಡದಲ್ಲಿ ಒಂದು ಶ್ರೀ ಮಂಜುನಾಥ ಸಿನಿಮಾ ಏನಾದರೂ ನೋಡಿರ್ಬೋದು, ಅದನ್ನು ಕೂಡ ಸೌಂದರ್ಯವರು ನೋಡಿ ಆ ಮೇಲ್ಭಾಗದಲ್ಲಿ ನಿಂತ್ಕೊಂಡು ಫಸ್ಟ್ ಒಂದು ಹಾಡಿನಲ್ಲಿ ಪೂಜೆ ಮಾಡೋ ಸನ್ನಿವೇಶವನ್ನು ಕೂಡ ಶೂಟಿಂಗ್ ಮಾಡಿದ್ದಾರೆ. ಬಟ್ ಈ ಶಿವಲಿಂಗಕ್ಕೆ ಇಲ್ಲಿ ಕರೆಯೋದು ಬಡಿವಿ ಲಿಂಗ ಅಂತ ಹೇಳಿ. ಅಂದ್ರೆ ವಿಜಯನಗರ ಕಾಲದಲ್ಲಿ ಒಬ್ಬ ಬಡ ಹೆಣ್ಣು ಮಗಳು ತಾನು ಕಷ್ಟಪಟ್ಟು ದುಡಿದ ಹಣವನ್ನೆಲ್ಲ ಈ ವಿಗ್ರಹ ಕೆತ್ತನೆ ಮಾಡಿದವರಿಗೆ ಹಣ ಕೊಟ್ಟಿರ್ತಾಳೆ, ಅದಕ್ಕೆ ಬಡಿವಿ ಲಿಂಗ ಅಂತ ಕರೀತಾರೆ. ಅಂದ್ರೆ ಇದನ್ನ ಹೇಳೋ ಉದ್ದೇಶ ಇಷ್ಟೇ ಸರ್, ವಿಜಯನಗರ ಅನ್ನೋದು ಅತಿ ಶ್ರೀಮಂತಿಕೆ ಊರು, ಚಿನ್ನ ಬೆಳ್ಳಿ ಮುತ್ತು ರತ್ನ ಮಾರಿದ್ದು. ಬಟ್ ಆ ಕಾಲದಲ್ಲಿ ಬಡವರು ಅನ್ನೋರೇ ಇದ್ದಿಲ್ಲ. ಏನೋ ಅಂದ್ರೆ ಬಡವರು ಅಂದ್ರೆ ಹೆಂಗಿರ್ತಾರೆ ಅಂದ್ರೆ ಈ ತರ ದೇವಸ್ಥಾನ ಕಟ್ಟೋ ಕೆಪಾಸಿಟಿ ಇರೋರಿಗೆ ಬಡವರು ಅಂತ ಕರೆಯೋರು. ಈಗ ನಮ್ಮ ಕಾಲದಲ್ಲಿ ನಾವ್ ಹೇಳ್ತೀವಿ ದೇವಸ್ಥಾನ ಕಟ್ಟೋರು ಧನಿಕರು, ಶ್ರೀಮಂತರು. ಆ ಕಾಲದಲ್ಲಿ ಬಡವರು ಅಂದ್ರೆ ಈ ತರ ದೇವಸ್ಥಾನ ಕಟ್ಟೋ ಕೆಪಾಸಿಟಿ ಉಳ್ಳೋರಿಗೆ ಅವರು ಬಡವರು ಅಂತ ಕರೆಯೋರು. ಅದಕ್ಕಾಗಿ ಈ ಟೆಂಪಲ್ ಮಾಡ್ತಾರೆ. ಹಂಗಾಗಿ ಅದಕ್ಕೆ ಬಡವಿ ಲಿಂಗ ಅಂತ ಕರೀತಾರೆ. ಓಕೆ, ಇದನ್ನ ನೋಡಿದವ್ರು ಅಲ್ಲಿಗೆ ಹಾ ಅವರು ಬಡವರು ಅಂತ. ನೆಕ್ಸ್ಟ್ ಅಲ್ಲಿ ಅಂದ್ರೆ ಬಡವನಿಗೆ ಇಷ್ಟು ಕೆಪಾಸಿಟಿ ಇತ್ತು ಅಂತ ನೋಡಿ. ಇಲ್ಲಿ ನೀರ್ ಸರ್ಕ್ಯೂಟ್ ಆಗುತ್ತೆ, ಸೌಂಡ್ ಕೇಳ್ತಾ ಇದೆಯಾ? ವಾಟರ್ ಸೌಂಡ್ ಈಗಲೂ ನೋಡಿ ಹರಿತಾ ಇದೆ.
ಹಾ, ಹೌದೌದು.
ತುಂಗಭದ್ರಾ ನೀರು ಇದೆಲ್ಲ ಹೋಗುತ್ತೆ.
ಈ ಕಾಲೆಲ್ಲ ಹೊಡೆದಾಕ್ಬಿಟ್ಟಿದೆ.
ಡೆಟಿ.
ಇದು ಉಗ್ರ ಆಗಿದ್ದು. ಉಗ್ರ ನರಸಿಂಹಸ್ವಾಮಿ.
ಸರ್, ಈಗ ನಿಮ್ಮ ಎದುರುಗಡೆ ಕಾಣುವಂತ ಈ ಮೂರ್ತಿ ಏನಿದೆಯಲ್ಲ, ನಮ್ಮ ಹಂಪಿಯಲ್ಲಿ ಬಹಳ ಅದ್ಭುತವಾದಂತ ಮೂರ್ತಿ ಇದು.
ಖುಷಿಕೆಲ್ಲಿ.
ಈಗ ಇನ್ನೊಂದು, ಹಂಪಿ ಅಂದ್ರೆ ನಿಮ್ಮ ಕಣ್ ಮುಂದೆ ಬರೋ ಮೊದಲ ಚಿತ್ರ ಯಾವುದು ಅಂದ್ರೆ ಕಲ್ಲಿನ ರಥ.
ಹೌದು, ಸ್ಟೋನ್ ಸ್ಟೋನ್ ಚಾರಿಯಟ್.
ಐವತ್ತು ರೂಪಾಯಿ ನೋಟ್ ಹಿಂದ್ಗಡೆ ಇದೆಯಲ್ಲ, ಫಿಫ್ಟಿ ರೋಟ್ ನೋಟಿನ ಹಿಂದ್ಗಡೆ ಇರೋಂಥ ಆ ಸ್ಟೋನ್ ಚಾರೆಟೆ ಹಂಪಿ ಬಗ್ಗೆ ತೋರಿಸ್ತಾರೆ. ಆ ಸ್ಟೋನ್ ಚಾರೆಟನ್ನ ತೆಗೆದ ಮೇಲೆ ಹಂಪಿ ಬಗ್ಗೆ ಇನ್ನೊಂದು ತೋರಿಸೋ ಚಿತ್ರನೇ ಇದು. ಬಟ್ ನಮ್ಮ ಲೋಕಲ್ ಅವರು ಏನ್ ಹೇಳ್ತಾ ಇದ್ದಾರೆ ಸ್ಥಳೀಯರು, ಈತನಿಗೆ ಕರೆಯೋ ಹೆಸರು ಉಗ್ರ ನರಸಿಂಹ ಅಂತೇಳಿ. ಯಾಕಂದ್ರೆ ಆ ಮುಖದಲ್ಲಿ ಅಡಗಿರೋ ಕ್ರೋಧ, ಸಿಟ್ಟು ಅದನ್ನ ನೋಡ್ಬಿಟ್ಟು ನಮ್ಮ ಜನಗಳು ಕೊಟ್ಟ ಹೆಸರು ಅದು ಉಗ್ರ ನರಸಿಂಹ. ಬಟ್ ಮೂರ್ತಿ ನೋಡ್ಲಿಕ್ಕೆ ಇವತ್ತು ಯೋಗ ಸ್ಟೈಲಲ್ಲಿ ಕಾಣ್ತಾ ಇದೆ. ಜನಗಳು ಕೊಟ್ಟ ಇನ್ನೊಂದು ಹೆಸರು ಯೋಗ ನರಸಿಂಹ. ಬಟ್ ನಮ್ಮ ಮಹಾನ್ ಸಾಮ್ರಾಟ್ ಇದ್ನಲ್ಲ ಕೃಷ್ಣದೇವರಾಯ, ಆತ ಐದು ನೂರು ವರ್ಷದ ಹಿಂದೆ ಈ ವಿಗ್ರಹ ಕೆತ್ತನೆ ಮಾಡಿದಾಗ ಆತ ನಾಮಕರಣ ಮಾಡಿದ್ದೆ ಈತನಿಗೆ ಲಕ್ಷ್ಮೀ ನರಸಿಂಹ ಅಂತೇಳಿ. ಯಾಕೆ ಲಕ್ಷ್ಮೀ ನರಸಿಂಹ ಅನ್ನೋರು ಅಂದ್ರೆ, ಆ ವಿಗ್ರಹದ ಎಡಭಾಗದ ತೊಡೆ ಮೇಲೆ ಲಕ್ಷ್ಮಿ ಇತ್ತು. ಅದು ಬಹುಮನಿ ಸುಲ್ತಾನರು ಯುದ್ಧ ಮಾಡ್ಬೇಕಾದ್ರೆ ಆ ಲಕ್ಷ್ಮೀ ವಿಗ್ರಹನ ಹಾಳಾಗಿದೆ. ಈಗ ನಿಮ್ಮಿಂದ ನೀವು ಬಲಗಡೆ ನೋಡಿ, ವಿಗ್ರಹದ ಎಡಗಡೆ ನೋಡಿ, ಈಗಲೂ ಕೂಡ ಆ ಸೊಂಟವನ್ನು ಹಿಡ್ಕೊಂಡು ತೊಡೆ ಮೇಲೆ ಕೂತ ಹಾಗೆ ಲಕ್ಷ್ಮಿ ತನಕ್ಕೆ ಲಕ್ಷ್ಮಿ ಕೈ ಇದೆ. ನಿಮ್ಮಿಂದ ನೀವು ಬಲಗಡೆ ನೋಡಿ, ವಿಗ್ರಹಕ್ಕೆ ಎಡಗಡೆ ಎದೆಯ ಪಕ್ಕದಲ್ಲಿ ಒಂದು ಚಿಕ್ಕ ಕೈ ಹೋಗಿದೆ. ಆ ಕೈಗಿಲ್ಲಿ ತೋಳ್ಬಂದಿ ಕೂಡ ಕಾಣ್ತಾ ಇದೆ ನೋಡಿ. ಅದು ಲಕ್ಷ್ಮಿಯ ಕೈ. ಸಂಪೂರ್ಣವಾಗಿ ಲಕ್ಷ್ಮೀ ಮೂರ್ತಿ ಇಲ್ಲ ಅಂತ ಹೇಳಿ ಕರಿತಾ ಇರೋದು ಉಗ್ರ ನರಸಿಂಹ ಅಂತೇಳಿ. ರಾಜನ ಕಾಲದಲ್ಲಿ ಲಕ್ಷ್ಮೀ ನರಸಿಂಹ. ಒಂದೇ ಕಲ್ಲು ಇದು, ಅಖಂಡ ಶಿಲೆ, ಏಕಶಿಲಾ ಮೂರ್ತಿ ಇದು. ಮೇಲ್ಗಡೆ ಕಾಣೋ ಪ್ರಭಾವಳಿ, ಆದಿಶೇಷ ವಿಗ್ರಹ, ನಾಗರ, ಪಕ್ಕದಲ್ಲಿರೋ ಕಮಾನ್ ಸಮೇತವಾಗಿ ಒಂದೇ ಕಲ್ಲಲ್ಲಿ ಮಾಡಿದ್ದು. ಇಪ್ಪತ್ತೆರಡು ಅಡಿ ಎತ್ತರ ಇದೆ. ನೀವೆಲ್ಲ ಹೇಳ್ಬೋದು ಬೇಲೂರು ಹಳೆಬೀಡಿನಲ್ಲಿ ಕೆತ್ತನೆ ಮಾಡಿದವ್ರು ಯಾರು ಅಂದ್ರೆ ಜಕಣಾಚಾರ್ಯರು ಅಂತೀರಾ. ಹಂಪಿಯಲ್ಲಿ ಕೆತ್ತನೆ ಮಾಡಿದಂಥದ್ದು ಒಬ್ಬ ಬ್ರಾಹ್ಮಣನಿಂದ ಕೆತ್ತಲ್ಪಟ್ಟಂತ ವಿಗ್ರಹ ಇದು. ಆತನ ಹೆಸರೇ ಆರ್ಯ ಕೃಷ್ಣ ಭಟ್ಟ ಅಂತೇಳಿ. ಆರ್ಯ ಭಟ್ಟ ಅಂದ್ರೆ ಸ್ಯಾಟಲೈಟ್ ನೇಮು. ಆರ್ಯ ಕೃಷ್ಣ ಭಟ್ಟ ಅಂದ್ರೆ ಒಬ್ಬ ವಿಷ್ಣು ಪಂಥದ ವ್ಯಕ್ತಿ ಈ ಮೂರ್ತಿಯನ್ನ ಕೆತ್ತನೆ ಮಾಡಿದ್ದಾನೆ ಅಂತಂತೇಳಿ.
ಸೊ ಆಕ್ಚುಲಿ ನೋಡಿ, ಈ ವಿಗ್ರಹನ ನಮ್ಮ ಹಂಪಿಯಲ್ಲಿ ಕೆತ್ತನೆ ಮಾಡೋ ಉದ್ದೇಶ ಏನು ಅಂದ್ರೆ, ನಮ್ಮ ಕೃಷ್ಣದೇವರಾಯರು ಆಂಧ್ರ ಪ್ರದೇಶದಲ್ಲಿ ಅಹೋಬಲಂ ಅಂತ ಒಂದು ಜಾಗ ಇದೆ, ಹೆಸರು ಕೇಳಿರ್ಬೋದು ನೀವೆಲ್ಲ. ಅಹೋಬಲಂ ಏನಿದೆಯಲ್ಲ, ಭಕ್ತ ಪ್ರಹ್ಲಾದನ ಹುಟ್ಟೂರಿದು. ಆ ಊರಿನಲ್ಲಿ ನಮ್ಮ ಕೃಷ್ಣದೇವರಾಯರು ತೀರ್ಥಯಾತ್ರೆಗೆ ಹೋಗಿರ್ತಾರೆ ಸರ್. ಆ ತೀರ್ಥಯಾತ್ರೆ ಸಮಯದಲ್ಲಿ ಇಂಥ ಲಕ್ಷ್ಮೀ ನರಸಿಂಹನ ಅಲ್ಲಿ ನೋಡಿ ತಾನೇ ಪ್ರಭಾವಿತಗೊಂಡಿರ್ತಾನೆ, ಇನ್ಸ್ಪೈರ್ ಆಗಿರ್ತಾನೆ. ಹಾಗಾಗಿ ಆ ಮೂರ್ತಿ, ಆ ತೀರ್ಥಯಾತ್ರೆ ನೆನಪಿಗೋಸ್ಕರ ಆ ಮೂರ್ತಿನ ಇಲ್ಲಿ ಕೆತ್ತನೆ ಮಾಡ್ತಾನೆ. ಇದರ ಬಗ್ಗೆ ಸಂಪೂರ್ಣ ಇನ್ಫಾರ್ಮೇಶನ್ ಇಲ್ಲಿ ಸಿಕ್ಕಿದೆ. ಬಟ್ ಕೃಷ್ಣದೇವರಾಯರು ಕೂಡ ವಿಷ್ಣು ಭಕ್ತ ಆಗಿರೋದ್ರಿಂದ ಈ ವಿಗ್ರಹ ಕೆತ್ತನೆ ಮಾಡೋದ್ರ ಜೊತೆಗೆ ಆತ ತಿರುಪತಿ ಎಲ್ಲಿ ಕೂಡ ಒಂದು ಸುಮಾರು ನೋಡಿ ಅವತ್ತಿನ ಕಾಲದಲ್ಲಿ ಏಳು ಸಾವಿರದ ನಲವತ್ತ ನಾಲ್ಕು ಕೆ ಜಿ ಬಂಗಾರ ಡೊನೇಟ್ ಮಾಡಿದಾನ ಆತ. ಏಳು ಟನ್ನು ನಲವತ್ತ ನಾಲ್ಕು ಕೆ ಜಿ ಬಂಗಾರ ಡೊನೇಟ್ ಮಾಡಿದ ಕೃಷ್ಣದೇವರಾಯ ಒಂದಲ್ಲ ಎರಡಲ್ಲ, ಅತಿ ಶ್ರೀಮಂತ ವ್ಯಕ್ತಿ ಅಂತ ಅಂತೇಳಿ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್. ಇನ್ನೊಂದು ಜೊತೆಗೆ ನೋಡಿ, ಆ ಕಿರೀಟ, ಕಣ್ಣುಗಳು, ಎದೆಯ ಭಾಗ ಇದೆಲ್ಲ ಎಷ್ಟು ಸೂಕ್ಷ್ಮತೆಯಿಂದ ಮಾಡಿದ್ದಾರೆ. ಮಿಷನರಿ ವರ್ಕ್ ಇದ್ದಂಗಿದೆ, ಕರಕೌಶಲ್ಯತೆ. ಮೇಲ್ಛಾವಣಿ ಮರದ್ದು, ಅದ್ರ ಮೇಲಿರೋ ಒಂದು ಬಂಗಾರದ ಕಳಸದ ಆಸೆಗೋಸ್ಕರ ಛಾವಣಿಯನ್ನ ಕಡ್ದಾಕಿ ಆತನ ಮೇಲಿಟ್ಟು ಬೆಂಕಿ ಹಚ್ತಾರೆ. ಆ ಬೆಂಕಿ ಹಚ್ಚಿದಾಗ ಆತನ ಹಲ್ಲುಗಳು, ಎದೆಯ ಭಾಗ, ಕಾಲುಗಳು ಇವೆಲ್ಲ ತುಂಡು ತುಂಡಾಗಿದ್ವು. ಸರ್ಕಾರದವ್ರು ಮತ್ತೆ ಅದನ್ನು ಹೊಸದಾಗಿ ಮಾಡಿದ್ದಾರೆ. ಉದಾಹರಣೆ ನೋಡಿ, ಮೊಣಕಾಲ್ ಮೇಲೆ ಹಾಕಿಂತ ಕಲ್ಲಿನ ಪಟ್ಟಿ ಹೊಸದು, ಬೆಲ್ಟು, ಆ ಎದೆಯ ಪ ಎದೆಯ ಭಾಗ, ತೊಡೆಯ ಕೆಳಭಾಗದಲ್ಲಿ ಎರಡು ಕಲ್ಲುಗಳು, ಅದೆಲ್ಲ ಹೊಸದಾಗಿ ಮಾಡಿದ್ದಾರೆ ಸರ್. ಇದು ಒಂದ್ ವೇಳೆ ಹಾಳಾಗ್ಲಾರ್ದಂಗಿದ್ರೆ ಪ್ರಪಂಚದಲ್ಲಿ ಅದ್ಭುತ ವಿಗ್ರಹ. ಇವತ್ತು ನಮ್ಮ ಭಾರತಕ್ಕೆ ಸೀಮಿತವಾದ ಮೂರ್ತಿ ಸರ್. ಉಗ್ರ ನರಸಿಂಹ, ಆ ಯೋಗ ನರಸಿಂಹ, ಬಟ್ ರಾಜರ ಕಾಲದಲ್ಲಿ ಲಕ್ಷ್ಮೀ ನರಸಿಂಹ. ಇನ್ನೊಂದು ವೆರಿ ಸ್ಪೆಷಾಲಿಟಿ, ಟೆಂಪಲ್ ಕಟ್ಟರ ವಾಲ್ ಸೆವೆನ್ ಫೀಟ್ ಥಿಕ್ನೆಸ್ ಇದೆ, ಏಳು ಅಡಿ ದಪ್ಪ ಇದೆ ಇದು ವಾಲು. ನಿಮ್ಮ ಮನೇಲಿ ಕಟ್ಟೋದು ಬರೀ ಹತ್ತು ಹನ್ನೊಂದು ಇಂಚ್ ಇರ್ಬೋದು, ಏಳು ಅಡಿ ದಪ್ಪ. ಆ ಕಡೆ ಈ ಕಡೆ ಕಲ್ಲು, ಮಧ್ಯದಲ್ಲಿ ಇಟ್ಟಿಗೆ ಗಾರೆ ಅಂತವೆಲ್ಲ ಹಾಕಿ ಮಾಡಿದ್ದಾನೆ ನೋಡಿ. ವೈಟ್ ಗ್ರಾನೈಟ್ ಕಲ್ಲಿನ ಮೇಲೆ ಬಿಸಿಲು ಮಳೆ ಗಾಳಿ ಬಿದ್ದಷ್ಟು ಒಳಗ್ ಬರುತ್ತೆ, ಶೈನಿಂಗು ನಿಮಗೆ ಹೊಸ ಕಟ್ಟಡ ಕಾಣುತ್ತೆ. ಐದು ನೂರು ವರ್ಷ ಹಳೆಯ ಕಟ್ಟಡ ಇದು ನೋಡಿ. ಫೋಟೋಗ್ರಫಿ ಬೇಕಾದ್ರೆ ಫೋಟೋಗ್ರಫಿ ಮಾಡ್ಕೊಂಡು ಬಸ್ಸಲ್ಲಿ ಕೂತ್ಕೊಳ್ಳಿ. ನೆಕ್ಸ್ಟ್ ನಾವು ರಾಣಿಯವರ ಅಂತಃಪುರವನ್ನ ನೋಡಕ್ ಹೋಗೋಣ. ನಮ್ಮ ಮಹಾನ್ ಸಾಮ್ರಾಟ್ ಕೃಷ್ಣದೇವರಾಯನ ಪತ್ನಿಯರಿದ್ದ ಜಾಗ.
ಹಾ, ಫೋಟೋಗ್ರಫಿ ಆದರೂ ಸೀದಾ ಬಸ್ ಹತ್ತಿ ಬನ್ನಿ. ರಾಣಿ ಅಂತಃಪುರಕ್ಕೆ ಹೋಗೋದು ನೆಕ್ಸ್ಟ್. ಬರ ಪಾಪಣ್ಣ. ರಾಣಿ ಅಂತ.